ಸ್ನೇಹಿತನ ಪತ್ನಿ ಮೇಲೆಯೇ ಕಣ್ಣು ಹಾಕಿದ್ದ ಆಸಾಮಿ. ಸ್ನೇಹಿತನ ಪತ್ನಿಗೆ ಪದೇ ಪದೇ ಮೆಸೇಜ್ ಹಾಗೆ ಕಾಲನ್ನ ಮಾಡ್ತಾ ಹಿಂಸೆ ಕೊಡ್ತಾ ಇದ್ದ. ಇನ್ನು ಈ ವಿಚಾರ ಫ್ರೆಂಡ್ಗೆ ಗೊತ್ತಾಗಿ ಆತನನ್ನ ಕರೆಸಿ ಕುಡಿಯೋಣ ಬಾ ಅಂತ ಹೇಳಿ ಕರೆದುಕೊಂಡು ಹೋಗಿ ಕಂಠಪೂರ್ತಿ ಕುಡಿಸಿ ಲಾಂಗ್ನಿಂದ ಹಲ್ಲೆ ಮಾಡಿದ್ದಾನೆ. ಅಂದ್ರೆ ಕಿರಣ್ ಹಾಗೂ ಅರ್ಜುನ್ ಇವರಿಬ್ರು ಕೂಡ ಸ್ನೇಹಿತರು. ಇನ್ನು ಅರ್ಜುನ್ ಪತ್ನಿ ಮೇಲೆ ಕಿರಣ್ ಕಣ್ಣಾಕಿದ್ದ. ಈ ವಿಚಾರ ಅರ್ಜುನ್ಗೆ ಗೊತ್ತಾಗಿ ಕಿರಣ್ಣನ್ನ ಕರೆಸಿ ಕಂಠಪೂರ್ತಿ ಕುಡಿಸಿ ಲಾಂಗ್ನಿಂದ ಹಲ್ಲೆ ಮಾಡಿದ್ದಾನೆ ಅರ್ಜುನ್. 29 ವರ್ಷದ ಸ್ನೇಹಿತ ಅರ್ಜುನ್ ಎಂಬಾತನಿಂದ ನಡೆದಿರುವಂತಹ ಹಲ್ಲೆ. ತಲಘಟ್ಟಪುರ ಗಾಣಿಗರಪಾಳ್ಯ ಸರ್ಕಲ್ನಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಸದ್ಯ ಗಾಯಾಳು ಕಿರಣ್ಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು ಆರೋಪಿ ಅರ್ಜುನ್ನನ್ನ ಪೊಲೀಸರು ಬಂಧಿಸಿ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.